ಪಾಕ್ಷಿಕ ಅಂದರೆ 15 ದಿನ ಸೇವೆ ಮುಖಾಂತರ 15 ದಿನಗಳ ಕಾಲ ಅವರ ಜನ್ಮದಿನವನ್ನು ಆಚರಿಸಬೇಕು ಅಂತ ಹೇಳಿ ಕಳೆದ 8 ವರ್ಷಗಳಿಂದ ಆಚರಣೆಯನ್ನು ಮಾಡ್ತಾ ಬರ್ತಾರೆ. ವಿವಿಧ ರೀತಿಯ ಸಮಾಜದ ಅಭಿವೃದ್ಧಿಗೆ, ಸಮಾಜದ ಏಳಿಗೆಗೆ, ಸಮಾಜದ ಆರೋಗ್ಯಕ್ಕೆ ಪೂರಕವಾದಂಥ ಕಾರ್ಯಕ್ರಮಗಳನ್ನು ಈ ಸೇವಾ ಪಾಕ್ಷಿಕದಲ್ಲಿ ಅಳವಡಿಕೆ ಮಾಡ್ಕೊಳ್ತಾ ಬರ್ತಾ ಇದೆ. ಅದರ ನಿಮಿತ್ತವಾಗಿ 17ನೇ ತಾರೀಕಿನಿಂದ 17ನೇ ತಾರೀಕು ಸನ್ಮಾನ್ಯ ನರೇಂದ್ರ ಮೋದಿಯವರ ಜನ್ಮದಿನ, ಅಕ್ಟೋಬರ್ 2 ಗಾಂಧಿ ಜಯಂತಿ. ಈ 15 ದಿನಗಳ ಕಾಲ ವಿವಿಧ ಚಟುವಟಿಕೆಗಳನ್ನು ಆಯೋಜಿಸಿದ್ವಿ. ಅದರಲ್ಲಿ ರಕ್ತದಾನವನ್ನು ಮೊದಲ 3 ದಿನ ಏರ್ಪಡಿಸಬೇಕು ಅಂತ ಹೇಳಿ ಯೋಚನೆ ಆಗಿತ್ತು. ಸಾಗರದ ಹಿಂದೂ ಮಹಾಸಭಾ ಗಣಪತಿ ಗ್ರಾಮಾಂತರ ಮಂಡಲದಿಂದ ಯುವ ಮೋರ್ಚಾದ ಕಡೆಯಿಂದ ಈ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಲಾಗಿದೆ. ಈಗಾಗಲೇ ಶಿವಮೊಗ್ಗ ನಗರವನ್ನು ಹೊರತುಪಡಿಸಿ ಉಳಿದೆಲ್ಲ ಮಂಡಲಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ರಕ್ತವನ್ನು ಸಂಗ್ರಹ ಮಾಡಿ ವಿಶೇಷವಾಗಿ ಇವತ್ತು ಅಗತ್ಯ ಇದೆ. ಕೊರೋನಾ ನಂತರದಲ್ಲಿ ವೈರಲ್ ಫೀವರ್ನಿಂದಾಗಿ, ಚಿಕನ್ಗುನ್ಯಾದಿಂದಾಗಿ, ಡೆಂಗ್ಯೂನಿಂದಾಗಿ ರಕ್ತದ ಅವಶ್ಯಕತೆ, ಅಗತ್ಯತೆ ಬಹಳ ಇದೆ. ಅಂಥ ಸಂದರ್ಭದಲ್ಲಿ ನಾವು ಸಾಗರದ ಜನತೆ ಶಿವಮೊಗ್ಗ ರಕ್ತನಿಧಿ ಕೇಂದ್ರವನ್ನು ಬಹಳವಾಗಿ ಅವಲಂಬಿತವಾಗಿದ್ವಿ ಈ ಹಿಂದೆ. ಈಗ ಆ ಕೊರತೆಯನ್ನು, ಕೊರಗನ್ನು ನೀಗಿಸಿರ್ತಕ್ಕಂಥ ಕೀರ್ತಿ ರೋಟರಿ ಸಂಸ್ಥೆಗೆ ಸಲ್ಲತ್ತೆ. ಆ ರೋಟರಿಯ ಗೌರವಾಧ್ಯಕ್ಷರು ನಮ್ಮೆಲ್ಲರ ನಾಯಕರಾದಂಥ ಮಾನ್ಯ ಡಾಕ್ಟರ್ ರಾಜಾನಂದಿನಿರವರು ಈ ಸಂಸ್ಥೆಯ ಗೌರವಾಧ್ಯಕ್ಷರಾಗಿದ್ದಾರೆ. ಮುಖಸ್ತುತಿಗೋಸ್ಕರ ಅಲ್ಲ, ಸಬ್ ಡಿವಿಷನ್ ಆಗಿ ಈ ಸುತ್ತಮುತ್ತಲ 4 ತಾಲೂಕುಗಳಿಗೆ ಯಾವ ಅಭದ್ರತೆ ಕಾಡ್ತಾ ಇತ್ತು, ಒಂದೊಮ್ಮೆ ಆಪರೇಷನ್ ಆಗಬೇಕು ಅಂತಂದರೆ ಅಥವಾ ರೋಗಿಗೆ ರಕ್ತ ಬೇಕು ಅಂತಂದರೆ ಶಿವಮೊಗ್ಗದಿಂದ ಬರೋ ತನಕ ಕಾಯಬೇಕಿತ್ತು. ಅದರ ಒತ್ತಡಕ್ಕೆ ವೈದ್ಯರು ಶಿವಮೊಗ್ಗಕ್ಕೆ ರೆಫರ್ ಮಾಡಿ ಕಳಿಸ್ತಕ್ಕಂಥ ದಾರುಣ ಸ್ಥಿತಿಯನ್ನು ಕಾಣ್ತಾ ಇದ್ವಿ. ಆ ಕೊರತೆಯನ್ನು ನೀಗಿಸಿರ್ತಕ್ಕಂಥ ರೋಟರಿ ಸಂಸ್ಥೆಗೆ ಮೊದಲನೇದಾಗಿ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ಕೊರೋನಾದ ಕಾಲದಿಂದನೂ ಕೂಡ ಈ ರಕ್ತದಾನಕ್ಕೆ, ದಾನಗಳಲ್ಲಿ ಪವಿತ್ರವಾದ ದಾನ ರಕ್ತದಾನ ಅಂತಕ್ಕಂಥದ್ದು ಕೇವಲ ನಾಲಿಗೆಯ ತುದಿಯ ಶಬ್ದ, ವಾಕ್ಯ, ವ್ಯಾಕರಣವಾಗಿ ಉಳಿದೇನೆ ಅಕ್ಷರಶಃ ಪಾಲಿಸ್ಕೊಂಡು ಬಂದು ಸಾವಿರಾರು ಯೂನಿಟ್ಗಳನ್ನು ಈವರೆಗೆ ಕೊಟ್ಟಿದ್ದಿದ್ರೆ ಅದು ಯುವ ಮೋರ್ಚಾದ ಕಡೆಯಿಂದ ಕೊಟ್ಟಿದ್ದಾರೆ ಅಂತೇಳಿ ಅತ್ಯಂತ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಕೂಡ ಯೂನಿಟನ್ನು ನಮ್ಮ ಹಿತೈಷಿಗಳಿಂದ ಕೊಡ್ತಕ್ಕಂಥ ಕಾರ್ಯಕ್ರಮ ಆಗಬೇಕು. ಇದನ್ನು ಅಂಕಿ ಸಂಖ್ಯೆಗಳಿಂದ ಅಳಿದೇನೆ ಆ ರಕ್ತದಾನ ಮಾಡೋದ್ರಿಂದ ದಾನಿಗೆ ಯಾವುದೇ ಅಪಾಯ ಇಲ್ಲ ಅಂತಕ್ಕಂಥದ್ದು ಮನವರಿಕೆ ಆಗಬೇಕು. ಎರಡನೇ ಸಂಗತಿ, ಆ ರಕ್ತದಾನ ಮಾಡೋದ್ರಿಂದ ಯಾರು ದಾನ ಮಾಡ್ತಾರೋ ಅವರಿಗೆ ಒಳಿತಾಗತ್ತೆ ಅನ್ನೋದನ್ನು ಕೂಡ ಜಾಗೃತಿ ಮೂಡಿಸ್ಬೇಕು.
ಇವತ್ತು ನೆಡಬೇಕು ಅನ್ನೋದು ಕರೆ ಮೋದಿಯವರ ಜನ್ಮದಿನದ ಅಂಗವಾಗಿ. ಗಿಡ, ಪರಿಸರ ನಾಶ ಆಗ್ತಾ ಇದೆ ಅಂತಂದರೆ ನಮ್ಮ ಗಮನಕ್ಕೆ ಬರ್ತಾ ಇಲ್ಲ. ರಕ್ತದಾನದಷ್ಟೇ ಮಹತ್ವದ್ದು. ಇವತ್ತು ದೆಹಲಿನಲ್ಲಿ ಬೇರೆ ಬೇರೆ ಕಾರಣಕ್ಕಾಗಿ ಕೃಷಿ ತ್ಯಾಜ್ಯಗಳನ್ನು ಸುಡ್ತಾ ಇರೋದ್ರಿಂದಾಗಿ ಮನುಷ್ಯ ಸಹಜವಾಗಿ ಉಸಿರಾಡ್ಲಿಕ್ಕೆ ಬೇಕಾದಂಥ ಆಮ್ಲಜನಕದ ಕೊರತೆ ಎದ್ದು ಕಾಣ್ತಾ ಇದೆ. ಕಾರ್ಯ ನಡೀತಾ ಇದೆ. ನಾವು ಅದನ್ನು ಅತ್ಯಂತ ಶ್ರದ್ಧೆಯಿಂದ ಮಾಡೋಣ. ಪಂಡಿತ್ ದೀನ್ ದಯಾಳ್ಜಿರವರ ಜನ್ಮದಿನ 25ನೇ ತಾರೀಕು. ಅವತ್ತಿನ ದಿನ ಅವರ ಭಾವಚಿತ್ರವನ್ನು ಇಟ್ಟು ಈ ದೇಶಕ್ಕೊಂದು ಆರ್ಥಿಕತೆಯನ್ನು, ಆರ್ಥಿಕ ನೀತಿಯನ್ನು ಕೊಟ್ಟಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಒಂದು ಸಂಘಟನೆಯನ್ನು ಈ ಮಟ್ಟಕ್ಕೆ ತಂದಿರತಕ್ಕಂಥ ಕೀರ್ತಿ ಪಂಡಿತ್ ದೀನ್ ದಯಾಳ್ರದ್ದು. ಶಾಲಾ ಕಾಲೇಜುಗಳು, ವಿಶೇಷವಾಗಿ ಸಾರ್ವಜನಿಕ ಶಾಲಾ ಕಾಲೇಜುಗಳ ಆವರಣಗಳನ್ನು ಶುಚಿತ್ವ ಮಾಡೋದ್ರ ಮುಖಾಂತರ ಈ ಸೇವಾ ಪಾಕ್ಷಿಕವನ್ನು ಆಚರಿಸ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಪ್ರಧಾನಮಂತ್ರಿಗಳ ಮಹತ್ವಾಕಾಂಕ್ಷೆಯ ಕಾರ್ಯಕ್ರಮ ಸ್ವಚ್ಛ ಭಾರತ ಅಕ್ಟೋಬರ್ 2ನೇ ತಾರೀಕು ಇಡೀ ಮಂಡಲ ಕೇಂದ್ರದಲ್ಲಿ ನೂರಾರು ಸಂಖ್ಯೆಯಲ್ಲಿ ಸೇರಿ ಆ ಸ್ವಚ್ಛತಾ ಕಾರ್ಯಕ್ರಮವನ್ನು, ಸ್ವಚ್ಛ ಭಾರತ ಕಾರ್ಯಕ್ರಮವನ್ನು ಮಾಡೋದ್ರ ಮುಖಾಂತರ ಅದರ ಸಮಾರೋಪ ನಡೆಯುತ್ತೆ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ನಾವು ಭಾಗವಹಿಸೋಣ.
ಆರಂಭ ಆಗಿ ಈಗ ನವೆಂಬರ್ 1ನೇ ತಾರೀಕಿಗೆ 6 ವರ್ಷ ಮುಗೀತದೆ. ಪ್ರತಿ ವರ್ಷ ನಾವು 4000 ಯೂನಿಟ್ಗಳನ್ನು ವಿತರಣೆ ಮಾಡ್ತಾಯಿದ್ವಿ. ತಿಂಗಳಿಗೆ 300ರಿಂದ 400 ಬಾಟಲ್ಗಳು ವಿತರಣೆ ಆಗ್ತದೆ. ಅದರಲ್ಲಿ 95% ಸರ್ಕಾರಿ ಆಸ್ಪತ್ರೆ ವಿತರಣೆ ಆಗ್ತದೆ, ಒಂದು 5% ಖಾಸಗಿ ಆಸ್ಪತ್ರೆಗಳಿಗೆ ಹೋಗ್ತದೆ. ಅದರಲ್ಲಿ ರಕ್ತದಾನಿಗಳು ಯಾರು ಅಂದರೆ 97% ಪುರುಷರೇ ಇದ್ದಾರೆ. ಮಹಿಳೆಯರು 3.5 ಅಷ್ಟೇ ತಲುಪಲಿಕ್ಕೆ ಆಗ್ತಾ ಇದೆ. ಅದರಿಂದಾಗಿ ಯಾಕೆ ಅಂದರೆ ಈ ರಕ್ತ ನಾವು ವಿತರಣೆ ಮಾಡಿದಾಗ 95% ಮಹಿಳೆಯರಿಗೆ ಹೋಗ್ತಾ ಇದೆ, 5% ಪುರುಷರಿಗೆ. ಆದರೆ ರಕ್ತದಾನಿಗಳು ಉಲ್ಟಾ. ಅದರಿಂದಾಗಿ ನಾವು ಮಹಿಳೆಯರಿಗೆ ಜಾಸ್ತಿ ಪ್ರೋತ್ಸಾಹ ಮಾಡಬೇಕು. ಏಕೆಂದರೆ ಅವರಿಗೆ ಅವಶ್ಯಕತೆ ಇರೋ ರಕ್ತವನ್ನು ಅವ್ರುಗಳೇ ಕೊಡುವಂಥ ಒಂದು ಪರಿಸ್ಥಿತಿ, ವಾತಾವರಣ ನಾವು ಸೃಷ್ಟಿ ಮಾಡಬೇಕು. ಅದಕ್ಕೋಸ್ಕರ ನಾವು ಹಲವಾರು ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ವಿ. ಮಹಿಳೆಯರಿಗೆ ರಕ್ತಹೀನತೆ ತೊಂದರೆ ಇದ್ದವರಿಗೆ ಅದು ತಪಾಸಣೆ ಮಾಡೋದಾಗಲಿ, ಆ ಥರ ಮಾಡೋದ್ರಿಂದ ಅಟ್ಲೀಸ್ಟ್ ಅವರಿಗೆ 2 ತಿಂಗಳು 3 ತಿಂಗಳು ಬ್ಲಡ್ ಟ್ಯಾಬ್ಲೆಟ್ಸನ್ನು, ಐರನ್ ಕಬ್ಬಿಣಾಂಶದ ಇರೋ ಟ್ಯಾಬ್ಲೆಟ್ಸನ್ನು ಕೊಟ್ಟರೆ ಅವರು ಇನ್ನೊಂದು 3 ತಿಂಗಳ ನಂತರ ಬಂದು ರಕ್ತವನ್ನು ದಾನ ಮಾಡ್ತಾರೆ ಅಂತ. ಅಟ್ಲೀಸ್ಟ್ ಅವ್ರು ಮುಂದೆ ಬರಬೇಕು. ಅವಾಗ ಅದು ಕಡಿಮೆ ಇದೆ ಅಂತಾರು ಗೊತ್ತಾಗುತ್ತಲ್ಲ. ಇಲ್ಲ ಅಂದರೆ ಇಲ್ಲ ಭಯನೋ ಅಥವಾ ಆಗಲ್ವೋ ಏನೋ, ಕೊಡಬಾರ್ದೇನೋ, ಈ ಎಲ್ಲ ಒಂದು ಊಹೆ ಭಯಗಳಿಗೆ ಒಳಗೊಂಡು ಮಹಿಳೆಯರು ಮುಂದೆ ಬರೋದಿಲ್ಲ. ಅದು ಬಂದ್ರೇ ಇಲ್ಲಿ ಟೆಸ್ಟ್ ಆಗ್ತದೆ. ಟೆಸ್ಟ್ ಆದರೆ ಅವ್ರ ರಕ್ತಹೀನತೆ ಇದೆ ಅಂತ ಗೊತ್ತಾಗ್ತದೆ.
ಇಲ್ಲಿರೋ ವೈದ್ಯಾಧಿಕಾರಿಗಳು ಅವರಿಗೆ ಒಂದು ಟ್ಯಾಬ್ಲೆಟನ್ನು ಕೊಡ್ತಾರೆ, ಕೊಟ್ಟು 2 ಅಥವಾ 3 ತಿಂಗಳ ನಂತರ ಅವ್ರು ಬಂದು ಇಲ್ಲಿ ಕೊಡ್ಬೋದು. ಆ ಒಂದು ಮುಂದಾಲೋಚನೆಯನ್ನು ಇಲ್ಲಿ ಆಗ್ತದೆ. ಅದನ್ನು ಮಹಿಳೆಯರು ಉಪಯೋಗ ಮಾಡ್ಕೋಬೇಕು. ಆವಾಗಲೇ ಇದಕ್ಕೆ ಒಂದು ಸಾರ್ಥಕತೆ ಬರುತ್ತೆ. ಹಾಗೆ ಕೆಲವು ವಿಷಯಗಳು ಈ ಕೊಟ್ಟರೆ ಏನು, ಇದು ನಿರಂತರವಾಗಿ ನಡೀತಾ ಇರಲಿ. ಒಂದು ವರ್ಷದ 2 ದಿವಸ ನೀವು 6-6 ತಿಂಗಳಿಗೆ ಒಂದು ಕಾರ್ಯಕ್ರಮ ಅಂತ ಮಾಡಿ ಅದರಲ್ಲಿ ನೀವು ರಕ್ತದಾನವನ್ನು ಒಂದು ಪಾರ್ಟಾಗಿ ಇಟ್ಕೊಂಡು ಅದನ್ನು ನಿರಂತರವಾಗಿ ನಡ್ಕೊಂಡು ಹೋಗಲಿ. ಯಾಕಂದರೆ ಈಗ ಪಕ್ಷದ ಭಾರತೀಯ ಜನತಾ ಪಕ್ಷದ ವತಿಯಿಂದನೂ ಕೆಲವು ಕಾರ್ಯಕ್ರಮ ನಡೀತದೆ. ಈಗ ಎಲ್ಲ ಕೆಲವು ಸಂಘ ಸಂಸ್ಥೆಗಳು ನಡೆಸ್ತಾ ಇದ್ದಾರೆ. ನೀವು ವರ್ಷಕ್ಕೆ ಒಂದು ಈ ದಿನಗಳಲ್ಲಿ ನಾವು ಮಾಡಬೇಕು ಅಂತ ಒಂದು ಕ್ಯಾಲೆಂಡರ್ ಇವೆಂಟ್ಸ್ ಹಾಕೊಂಡ್ಬಿಟ್ರೆ ಅದು ನಿರಂತರವಾಗಿ ನಡ್ಕೊಂಡು ಹೋಗುತ್ತೆ, ಯಾರೂ ಮರೆಯಲ್ಲ. ಯಾಕಂದರೆ ಹಿಂದೆ ಮುಂದೆ ಆಗ್ತದೆ. ಯಾಕಂದರೆ ಯಾರಿಗೋ ಬೇಕಾಗತ್ತೆ ಕೊಡೋಕೆ ಹೋಗಿರ್ತಾರೆ, ಅಥವಾ ನಾವು ಹೇಳೋದು ಆ ಥರ ನೀವು ಆ ದಿನ ಬಂದು ಕೊಡಲಿಕ್ಕಾಗಿಲ್ಲ ಅಂದರೆ ನಿಮ್ಮ ಹುಟ್ಟಿದ ಹಬ್ಬದ ದಿನಗಳಲ್ಲಿ ಅಥವಾ ನಿಮ್ಮ ತಂದೆ ತಾಯಿಯ ಹುಟ್ಟುಹಬ್ಬದ ದಿನಗಳಲ್ಲಿ ಅಂತ ಒಂದು, ಅಥವಾ ನಿಮ್ಮ ಮದುವೆ ವಿವಾಹದ ನೀವು ಗಂಡ ಹೆಂಡತಿ ಇಬ್ಬರು ಸೇರಿ ಬಂದು ಮಾಡುವಂಥದ್ದು, ಇವೆಲ್ಲ ಒಂದು ಸಾಂಕೇತಿಕವಾಗಿ ನಡೀತಾ ಹೋದರೆ ಮುಂದೆ ಇದೊಂದು ನಿರಂತರವಾಗಿ ಯುವಕರಿಗೆ ನಾವು ಇದನ್ನು ಹೇಳ್ಕೊಡ್ತಾ ಇರ್ಬೇಕು.
ಅಲ್ಲಿ ಬ್ಲಡ್ಡನ್ನು ಡೊನೇಟ್ ಮಾಡ್ತಕ್ಕಂಥ ಕ್ಯಾಂಪನ್ನು ಒಂದು ಸೇವಾ ಮನೋಭಾವನದ ದೃಷ್ಟಿಯಿಂದ ನರೇಂದ್ರ ಮೋದಿಯವರ ಹುಟ್ಟುಹಬ್ಬದ ಆಚರಣೆಯ ಅಂಗವಾಗಿ ಇವತ್ತು BJP ಯುವ ಘಟಕದವರು ಸಾಗರದಲ್ಲೂ ಸಹಿತ ಬ್ಲಡ್ ಕ್ಯಾಂಪನ್ನು ಆಯೋಜನೆ ಮಾಡಿದ್ದಾರೆ. ಇವತ್ತು ಬ್ಲಡ್ ವಿತರಣೆ ಮಾಡ್ತಕ್ಕಂಥದ್ದು, ಬ್ಲಡ್ಡನ್ನು ಡೊನೇಟ್ ಮಾಡ್ತಕ್ಕಂಥದ್ದು ಅಂದರೆ ಅದಕ್ಕಿಂತ ದೊಡ್ಡ ಏನು ಸಹಾಯ ಅಂತಕ್ಕಂಥದ್ದು ಮತ್ತೊಂದಿಲ್ಲ. ಕಾರಣ, ಸಾಯ್ತಾ ಇರ್ತಕ್ಕಂಥವರಿಗೆ ಜೀವ ಉಳಿಸ್ತಕ್ಕಂಥದ್ದಕ್ಕೆ ಒಂದು ರಕ್ತವನ್ನು ದಾನವಾಗಿ ಕೊಡುವಂಥದ್ದು ಭಾಳ ದೊಡ್ಡ ದಾನ ಅಂಥೇಳಿ ಪರಿಗಣಿಸ್ಬೋದು. ಇಲ್ಲಿ ಇವತ್ತು ಇಡೀ ದೇಶದಲ್ಲಿ ಇವತ್ತು ಬ್ಲಡ್ ಕ್ಯಾಂಪನ್ನು ನರೇಂದ್ರ ಮೋದಿಯವರ ಏನಿವತ್ತು ಜನ್ಮದಿನದ ಆಚರಣೆಯ ಅಂಗವಾಗಿ ಏನಿವತ್ತು ಪ್ರಾರಂಭಗೊಳಿಸಿದ್ದಾರೆ. ಇವತ್ತು ಲಕ್ಷಾಂತರ ಜನ ಇವತ್ತು ಬ್ಲಡ್ಡನ್ನು ಡೊನೇಟ್ ಮಾಡ್ತಾ ಇದ್ದಾರೆ ದೇಶದಲ್ಲಿ. ಸಾಗರದಲ್ಲೂ ಸಹಿತ ನಮ್ಮ ಘಟಕದವರು ನಾಯಕತ್ವದಲ್ಲಿ ಭಾಳ ವ್ಯವಸ್ಥಿತವಾಗಿ ಇವತ್ತು ಆಯೋಜನೆ ಆಗಿದೆ. 100ಕ್ಕಿಂತ ಹೆಚ್ಚು ಜನರು ಇವತ್ತು ಬ್ಲಡ್ಡನ್ನು ವಿತರಣೆಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಒಂದು ಮೊದಲನೇದಾಗಿ ನರೇಂದ್ರ ಮೋದಿಯವರ ಜನ್ಮದಿನದ ಶುಭಾಶಯನ್ನು ಈ ಸಂದರ್ಭದಲ್ಲಿ ನಾನು ಕೋರ್ತೇನೆ. ಜೊತೆಗೆ ಈ ಈ ಈ ಒಂದು ಕ್ಯಾಂಪ್ ಅತ್ಯಂತ ಯಶಸ್ವಿ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ. ಉಪಾಧ್ಯಾಯ ಜನ್ಮದಿನದ ಆಚರಣೆಯ ಅಂಗವಾಗಿ 17ನೇ ತಾರೀಕಿದೆ ತಿಂಗಳು 17ನೇ ತಾರೀಕು, ನೆಕ್ಸ್ಟ್ ಮುಂದಿನ ತಿಂಗಳು 17ನೇ ತಾರೀಕು ಏನು ಆಯೋಜನೆ ಆಗಿದೆ. ಅಲ್ಲೂ ಸಹಿತ ಪ್ರತಿ ಗ್ರಾಮ ಪಂಚಾಯತಿ ವಾರ್ಡಲ್ಲಿ ಗಿಡಗಳನ್ನು ನಡ್ತಕ್ಕಂಥ, ಹಸಿರೀಕರಣ ಮಾಡ್ತಕ್ಕಂಥ ಕಾರ್ಯಕ್ರಮ ಸಹಿತ ಅತ್ಯಂತ ಯಶಸ್ವಿಯಾಗಿ ನಾವೆಲ್ಲರೂ ಮಾಡಬೇಕಾಗಿದೆ. ಜೊತೆಗೆ ಅಕ್ಟೋಬರ್ 2 ಏನು ಗಾಂಧೀಜಿಯವರ ಏನು ಸ್ವಚ್ಛ ಭಾರತದ ಕನಸು ಏನು ಗಾಂಧೀಜಿಯವರದಿದೆ, ಅದರ ಅಂಗವಾಗಿ ನರೇಂದ್ರ ಮೋದಿಯವರು ಇಡೀ ದೇಶದಲ್ಲಿ ಅದೊಂದು ಆಂದೋಲನವಾಗಿ ತಗೊಂಡು ಸ್ವಚ್ಛ ಭಾರತ್ ಮಿಷನ್ ಮೂಲಕವಾಗಿ ಮತ್ತು ಜಾಗೃತಿಯನ್ನು ಗೊಳಿಸ್ತಕ್ಕಂಥ ನಿಟ್ಟಿನಲ್ಲಿ ಪ್ರತಿ ಊರು, ಪ್ರತಿ ಹಳ್ಳಿ, ಪ್ರತಿ ಮನೆ ಅತ್ಯಂತ ಕ್ಲೀನಾಗಿರಬೇಕು, ಸ್ವಚ್ಛವಾಗಿರಬೇಕು, ಶೌಚಾಲಯನ ಹೊಂದಬೇಕು ಅನ್ನೋ ಏನು ಅವರ ಮನಸ್ಥಿತಿಯ ಅಡಿಯಲ್ಲಿ ಇಡೀ ದೇಶದಲ್ಲಿ ಕಾರ್ಯಕ್ರಮಗಳು ಕಳೆದ 11 ವರ್ಷಗಳಿಂದ ಜಾರಿಯಾಗಿ ಇದಾವೋ ಅದನ್ನು ನಾಳೆ ಏನು 21ನೇ ತಾರೀಕು ಅಲ್ಲ, ಅಕ್ಟೋಬರ್ 2ರಂದು ಅತ್ಯಂತ ವ್ಯವಸ್ಥಿತವಾಗಿ ಸಾಗರದಲ್ಲೂ ಸಹಿತ ಆಯೋಜನೆ ಆಗ್ತಾ ಇದೆ ಅಂತಕ್ಕಂಥದ್ದು. ಜೊತೆಗೆ ಬಿಜೆಪಿಯ ಎಲ್ಲ ಕಾರ್ಯಕರ್ತರು ಸಹಿತ ಅದರಲ್ಲಿ ಭಾಗವಹಿಸ್ತಾರೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಜೊತೆಗೆ ನಮ್ಮೆಲ್ಲ ಚುನಾಯಿತ ಪ್ರತಿನಿಧಿಗಳು, ಗ್ರಾಮ ಪಂಚಾಯಿತಿಯ ಎಲ್ಲ ಚುನಾಯಿತ ಪ್ರತಿನಿಧಿಗಳು ಸಹಿತ ಅದರಲ್ಲಿ ಭಾಗವಹಿಸ್ತಾರೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ.